ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಸೂರ್ಯ ಹುಟ್ಟುವ ಮುನ್ನ ಈ ತಂತ್ರ ಮಾಡಿ ಸಾಕು, ಮೈ ಮುಟ್ಟದೇನೆ ಶತ್ರುವನ್ನು ನಾಶ ಮಾಡಬಹುದು ವೀಕ್ಷಕರೇ. ಹೌದಾ ವೀಕ್ಷಕರೇ, ಬೆಳಗಿನ ಜಾವ ಸೂರ್ಯ ಹುಟ್ಟುವ ಮುನ್ನ ನೀವೊಂದು ತಂತ್ರ ಮಾಡಿದ ವೀಕ್ಷಕರೇ ಸಾಕು, ಆ ತಂತ್ರದಿಂದ ನಿಮ್ಮ ಒಂದು ಶತ್ರು ವೀಕ್ಷಕರೇ ಮೈ ಮುಟ್ಟದೇನೆ ನೀವು ಅವರಿಗೆ ಮುಟ್ಟಲಾರ್ದಂಗೆ ವೀಕ್ಷಕರೇ, ಅವರು ನಿಮ್ಮೊಟ್ಟಿಗೆ ನಾಶವಾಗ್ತಾರೆ, ದೂರ ಆಗ್ತಾರೆ ವೀಕ್ಷಕರೇ. ಹೇಗಪ್ಪ ಅಂದರೆ ವೀಕ್ಷಕರೇ, ಒಂದು ಲಿಂಬೆಹಣ್ಣು, ಒಂದು ಹಸಿ ಮೆಣಸಿನಕಾಯಿ, ಅದನ್ನು ನೀವು ಜೋಡಿಸಬೇಕು ವೀಕ್ಷಕರೇ. ಯಾವ ರೀತಿ ಅಂದರೆ ವೀಕ್ಷಕರೇ, ನಿಮಗೆ ಕಾಣಿಸ್ತಿರ್ಬೋದು ಸ್ಕ್ರೀನ್ ಮೇಲೆ ಆ ರೀತಿ ಒಂದು ಸೂಜಿಯ ದಾರದಿಂದ ಪುಣಿಸಬೇಕು. ಆ ದಾರ ಯಾವುದಪ್ಪ ಅಂದರೆ ವೀಕ್ಷಕರೇ, ಕಪ್ಪು ದಾರ ಆಗಿರಬೇಕು. ಕಪ್ಪು ದಾರದಿಂದ ಪೋಣಿಸಬೇಕು. ಹೌದಾ? ಆ ಲಿಂಬೆ ಹಣ್ಣಿನ ಮೇಲೆ ಶತ್ರುವಿನ ಹೆಸರನ್ನು ಬರೀಬೇಕು ವೀಕ್ಷಕರೇ. ಬರೆದುಬಿಟ್ಟು ವೀಕ್ಷಕರೇ, ಸೂರ್ಯ ಹುಟ್ಟುವ ಮುನ್ನ ನೀವು ಅದನ್ನು ನಿಮ್ಮ ಮನೆ ಬಾಗಿಲ ಮುಂದುಗಡೆ ಸೂರ್ಯ ಹುಟ್ಟುತ್ತಾನೆ ವೀಕ್ಷಕರೇ. ಹೌದಾ? ಆ ನಿಮ್ಮ ಮನೆ ಬಾಗಿಲ ಮುಂದೆನೇ ಕಟ್ಟಬೇಕು ಅದನ್ನು. ಏನು, ಲಿಂಬೆ ಹಣ್ಣು ಮತ್ತು ಹಸಿರು ಮೆಣಸಿನಕಾಯಿಯನ್ನು ಕಟ್ಟಬೇಕು. ಕಟ್ಟಿ ಆದಮೇಲೆ ವೀಕ್ಷಕರೇ, ನೀವು ಬೆಳಗ್ಗೆ ಎದ್ದ ತಕ್ಷಣ 6 ಗಂಟೆ ಒಳಗಡೆನೆ ಸೂರ್ಯ ಹುಟ್ಟುತ್ತಾನೆ. ಹೌದಾ? ಅದನ್ನು ನಿಮ್ಮ ಮನೆ ಬಾಗಿಲ ಮುಂದೆ ಕಟ್ಟಬೇಕು. ಹೌದಾ? ಆ ಕಟ್ಟುವಂತಹ ಹೆಸರ ಮೇಲೆ ವೀಕ್ಷಕರೇ, ಸೂರ್ಯನ ಕಿರಣ ತಾಕಿದರೆ ವೀಕ್ಷಕರೇ ಸಾಕು, ಆ ಹೆಸರು ಅಲ್ಲೇ ನಾಶವಾಗುತ್ತೆ. ಅಂದರೆ ವೀಕ್ಷಕರೇ, ಹೆಸರು ನಾಶವಾದರೆ ನಿಮ್ಮ ಶತ್ರು ನಿಮ್ಮಿಂದ ನಾಶವಾದಂಗೆ ವೀಕ್ಷಕರೇ. ಇದೊಂದು ಸುಲಭ ತಂತ್ರ ವೀಕ್ಷಕರೇ, ನೀವು ಮಾಡಬಹುದು, ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ಮಾಡಿ ವೀಕ್ಷಕರೇ. ಇದು ಕೆಲಸ ಯಾವಾಗ ಮಾಡೋಕ್ಕಂದ್ರೆ ವೀಕ್ಷಕರೇ, ಬೆಳಗಿನ ಜಾವ, ಯಾವ ವಾರ ಅಂದರೆ ವೀಕ್ಷಕರೇ, ಸೋಮವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ತಂತ್ರ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಶ್ರಯ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಉದ್ಯೋಗ, ವ್ಯಾಪಾರ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.